ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಯಶಃಪ್ರಾಪ್ತಿ ಫಲವನ್ನು ನೀಡುವ ಎಪ್ಪತ್ತ ನಾಲ್ಕನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಭಗವತಿಯ ಸ್ತನಮಂಡಲದ ವರ್ಣನೆ ಮುಂದುವರೆದಿದೆ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ವಹತ್ಯಂಬ ಸ್ತಂಭೆ ರಾಮ ಧನುಜಕುಂಭ ಪ್ರಕೃತಿಭಿಃ ಸಮಾರಬ್ಧಾ ಮುಕ್ತಾ ಮಣಿಭಿರಮಲಾಂ ಹಾರಲತಿಕಾಂ ಕುಚಭೋಗೋ ಬಿಂಬಾಧರ ರುಚಿಭಿರಂತಃಶಬಲಿತಾಂ ಪ್ರತಾಪವ್ಯಾಮಿಶ್ರಾಂ ಪುರದಮಯಿತುಂ ಕೀರ್ತಿಮಿವತೆ.
ಹೇ ಅಂಬ, ಗಜಾಸುರನ ಕುಂಭಸ್ಥಳಗಳಲ್ಲಿ ಹುಟ್ಟಿದ ಮುತ್ತಿನ ಮಣಿಗಳ ಹಾರವು ತೊಂಡೆ ಹಣ್ಣಿನಂತಿರುವ ನಿನ್ನ ಕೆಂದುಟಿಯ ಕಾಂತಿಯಿಂದ ಕೆಂಪಾಗಿ ತ್ರಿಪುರಾರಿಯ ಪ್ರತಾಪ ಹಾಗೂ ಕೀರ್ತಿಗಳೋ ಎಂಬಂತೆ ನಿನ್ನ ಎದೆಯಲ್ಲಿ ರಾರಾಜಿಸುತ್ತಿದೆ. ಇಲ್ಲಿ ಶಿವನ ಪ್ರತಾಪವು ರಕ್ತವರ್ಣವೆಂದು ಹಾಗೂ ಕೀರ್ತಿ ಬಿಳಿಯ ಬರ್ಣ ಬಣ್ಣ ಬಿಳಿಯ ವರ್ಣವೆಂಬ ಸುಂದರ ಕವಿಸಮಯ ಇಲ್ಲಿದೆ. ಈ ಶ್ಲೋಕವನ್ನು ಜಪಿಸಿ ಅದರ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಶ್ಲೋಕದ ಆಳವಾದ ಅರ್ಥವನ್ನು ಅರಿತಿದ್ದರೆ ಅರ್ಥಾನುಸಂಧಾನ ಮಾಡಿಕೊಂಡು ಭಾವ ತುಂಬಿ ಶ್ಲೋಕ ಜಪ ಮಾಡುವುದರಿಂದ ಅದು ಹೆಚ್ಚು ಪರಿಪೂರ್ಣವೂ ಹೆಚ್ಚು ಫಲದಾಯಕವೂ ಆಗುತ್ತದೆ. ಈ ಕಾರಣದಿಂದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋ ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ದಯವಿಟ್ಟು ಅದನ್ನು ಬಳಸಿಕೊಂಡು ಆ ಮೂಲಕ ತಮ್ಮ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಮಾಡಬಹುದು. ಈ ಪೂಜೆ ಜಪದ ಸಂದರ್ಭದಲ್ಲಿ ಬಳಸಬೇಕಾದ ಯಂತ್ರದ ರಚನೆಯನ್ನು ಇಲ್ಲಿ ತೋರಿಸಲಾಗಿದೆ. ಕೆಳಮುಖವಾಗಿರುವ ತ್ರಿಕೋನವಾಗಿದ್ದು, ಈ ತ್ರಿಕೋನದ ಒಳಗೆ ಮೂರು ಬೀಜಾಕ್ಷರಗಳನ್ನು ತೋರಿಸಲಾಗಿದೆ. ಐಂ, ಕ್ರೀಂ, ಸೌಹು ಎಂಬುದು ಈ ಮೂರು ಬೀಜಾಕ್ಷರಗಳು ಸ್ಪಷ್ಟವಾಗಿ ಕಾಣುವಂತಿರಬೇಕು. ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆದು ದೇವಿ ಸನ್ನಿಧಿಯಲ್ಲಿ ಪೂಜಿಸಬೇಕು. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಪ್ರತಿನಿತ್ಯವೂ ನೂರ ಎಂಟು ಆವರ್ತಿ ಜಪ ಶ್ಲೋಕ ಜಪ ನಡೆಯಬೇಕು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಮಾಡಿಸಿದ್ದು ಪೂಜೆಯ ಅವಧಿ ನಲವತ್ತೈದು ದಿನಗಳು. ಪ್ರತಿನಿತ್ಯವೂ ಶ್ಲೋಕವನ್ನು ನೂರ ಎಂಟು ಬಾರಿ ಜಪಿಸಬೇಕು.
ಈ ಜಪದ ಪೂರ್ವದಲ್ಲಿ ಮಾಡಬೇಕಾದಂತಹ ಆ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಪೂಜೆಗಳಿಗೆ ಸಂಬಂಧಿಸಿದಂತೆ ಪೂಜಾವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತದೆ. ತಾವು ದಯವಿಟ್ಟು ಅದನ್ನು ಬಳಸಿಕೊಂಡು ಆ ಮೂಲಕ ಜಪವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡಬಹುದು. ನೈವೇದ್ಯವಾಗಿ ಪಾಯಸ ಮತ್ತು ಜೇನುತುಪ್ಪವನ್ನು ಹೇಳಲಾಗಿದೆ. ಫಲಾಪೇಕ್ಷಿತರು ನೈವೇದ್ಯವನ್ನು ಪೂಜೆಯ ನಂತರ ಸೇವಿಸಬೇಕು. ಈ ಜಪ ಸಾಧನೆಗೆ ಫಲವಾಗಿ ಹಿರಿಯರು ಹಾಗೂ ತಂತ್ರಶಾಸ್ತ್ರಜ್ಞರು ಯಶಸ್ಸು ಹಾಗೂ ಕೀರ್ತಿ ದೊರೆಯುತ್ತದೆ ಎಂದು ಹೇಳಿರುತ್ತಾರೆ. ಫಲಾಪೇಕ್ಷೆ ಇರುವವರಿಗೆಂದೇ ಒಂದಷ್ಟು ಸಲಹೆ ಸೂಚನೆಗಳನ್ನು ಇರುವಂತ ಸಲಹೆ ಸೂಚನೆಗಳನ್ನು ಹೊಂದಿರುವಂತಹ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಒಂದೆರಡು ಬಾರಿ ಕೇಳಿ ಆ ಮೂಲಕ ನಿಮ್ಮದೇ ಆದ ಅಭಿಪ್ರಾಯವನ್ನು ಮೂಡಿಸಿಕೊಂಡು ನಂತರ ಶ್ರದ್ಧೆ ನಂಬಿಕೆಗಳಿಂದ ಈ ಜಪ ಸಾಧನೆಗೆ ಪ್ರಯತ್ನಿಸಿದರೆ ಖಂಡಿತವಾಗಿಯೂ ಫಲ ದೊರೆಯುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.